ಹೇಳಿ ಮೇಡಮ್, ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಕರೆಸಿದ್ದೀರಾ, ಏನು ಸಮಾಚಾರ?
ಈಗ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಕರ್ನಾಟಕ ವಿಧಾನ ಪರಿಷತ್ತಿನ ಚುನಾವಣೆ ನಡೆಸುವ ಸಂಬಂಧ ಮತದಾರರ ಪಟ್ಟಿಯ ಸಮಗ್ರ ಪರಿಷ್ಕರಣೆ ಆಗ್ತಾ ಇದೆ. ಸೊ ಎಲ್ಲ ಟೀಚರ್ಗಳು ಈಗಾಗಲೇ ಮತದಾರರ ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದಾರೆ. ಸುಮಾರು ಅರ್ಜಿಗಳು ನಮಗೆ ಸ್ವೀಕೃತವಾಗಿರುತ್ತೆ. ನವೆಂಬರ್ 6 ಕೊನೆ ದಿನಾಂಕ ಆಗಿರೋದ್ರಿಂದ ಇನ್ನು ಹೆಚ್ಚಿನ ಮಟ್ಟಿಗೆ ಈ ಒಂದು ಕಾರ್ಯವ್ಯಾಪ್ತಿನಲ್ಲಿ ಕೆಲಸ ಮಾಡುವಂಥ ಎಲ್ಲ ಶಿಕ್ಷಕರು ಕೂಡಲೇ ಅರ್ಜಿಗಳನ್ನು ಸಲ್ಲಿಸಿ ಮತದಾರರಾಗಿ ಸೇರ್ಪಡೆಗೊಳ್ಳಬೇಕು ಅಂತ ಅಂದ್ಬಿಟ್ಟು ನಾವು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ನ ಕರೆದಿದ್ದೇವೆ. ಸೆನ್ಸಸ್ಗೂ ಇದಕ್ಕೂ ಸಂಬಂಧ ಇರೋದಿಲ್ಲ. ಮತದಾರರ ಪರಿಷ್ಕರಣೆನೇ ಬೇರೆ, ಸೆನ್ಸಸ್ಸೇ ಬೇರೆ. ಈಗ ಆಲ್ರೆಡಿ ಎಲ್ಲ ಏನು ಟೀಚರ್ಸ್ ಇದ್ದರು ಅವ್ರುಗಳನ್ನ ಸೆನ್ಸಸ್ಸಿಂದ ಬಿಡುಗಡೆ ಮಾಡಿರೋದ್ರಿಂದ ಕಾಲಾವಕಾಶ ಸಾಕಷ್ಟಿದೆ. 6 ವರ್ಷ ಕಾರ್ಯನಿರ್ವಹಿಸಿರುವಂಥವ್ರು ಕಾಯಂ ಶಿಕ್ಷಕರಾಗಿ ಅವರುಗಳು ಕಳೆದ ಒಂದು 6 ವರ್ಷಗಳಲ್ಲಿ 3 ವರ್ಷ ಕನಿಷ್ಠ ಪಕ್ಷ ಕಾಯಂ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಿದ್ದಲ್ಲಿ ಅಂಥವ್ರಿಗೆ ಮತದಾನದ ಹಕ್ಕು ಎಲ್ಲರಿಗೂ ಇರುತ್ತೆ. ಸೊ ಅವರು ಅವ್ರು ಕೆಲಸ ಮಾಡಿರುವಂಥ ಎಲ್ಲ ಸಂಸ್ಥೆಗಳಿಂದ ಏನು ಪ್ರಮಾಣ ಪತ್ರ ಕೊಡ್ತಾರೆ, ಆ ಪ್ರಮಾಣ ಪತ್ರದೊಂದಿಗೆ ನಮ್ಮ BO ಅವರ ಕಚೇರಿಗೆ ಬಂದು ಅದನ್ನು ಸಲ್ಲಿಸಿದಲ್ಲಿ ಅವ್ರಿಗೆ ಮತದಾನದ ಹಕ್ಕು ಸಿಗುತ್ತೆ.
ತಮ್ಮ ಹೆಸರು ಹೇಳಿ ಮೇಡಮ್.
ಮಂಜುಳಾ. ಅದನ್ನು ಕೇಳಬೇಕಿತ್ತ. ಸಹಾಯಕ ಚುನಾವಣಾಧಿಕಾರಿಗಳಾಗಿ ಮಂಜುಳಾ ಆದ ನಾನು ಈ ದಿನ ಇದನ್ನ ತಮಗೆ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ.